S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಕಾರ್ಪೊರೇಟ್ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ, ಸರ್ವೋದಯ ಕರ್ನಾಟಕ ಪಕ್ಷದಿಂದ ಆಗಸ್ಟ್ ಒಂಬತ್ತರಂದು ಬೃಹತ್ ಪ್ರತಿಭಟನೆ, ಚಾಮರಸ ಮಾಲಿ ಪಾಟೀಲ್. ಎಡದಂಡೆ ನಾಲೆಯ ನಲವತ್ತನೇ ಉಪಕಾಲುವೆಯಲ್ಲಿ ತಮ್ಮ ಸ್ವಂತ ಖರ್ಚಿನಲ್ಲಿ ಹೂಳು ತೆಗೆದ ರೈತರು. ಯಾದಗಿರಿ ಪಿಎಸ್ಐ ಪರಶುರಾಮ್ ಅನುಮಾನಾಸ್ಪದ ಸಾವು, ಸಿಬಿಐಗೆ ವಹಿಸಲು ಬಿಜೆಪಿ ಪ್ರತಿಭಟನೆ. ಫುಟ್ಪಾತ್ ಅಂಗಡಿಗಳನ್ನು ತೆರವುಗೊಳಿಸದಿದ್ದಲ್ಲಿ ಕಾನೂನು ಕ್ರಮ, ಪೌರಾಯುಕ್ತ ಮಂಜುನಾಥ್ ಗುಂಡೂರ್. ವಿದ್ಯಾರ್ಥಿಗಳು ಪಠ್ಯಪುಸ್ತಕದ ಜೊತೆಗೆ ಸೇವಾ ಮನೋಭಾವನೆ ಬೆಳೆಸಿಕೊಳ್ಳಿ, ಸೋಮನಾಥ ಶಿವಾಚಾರ್ಯ. ವಾರ್ತೆಗಳ ವಿವರ. ಈ ಹಿಂದೆ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಬ್ರಿಟಿಷರನ್ನು ದೇಶ ಬಿಟ್ಟು ತೊಲಗಿ ಎಂದಂತೆ ಆಗಸ್ಟ್ ಒಂಬತ್ತರಂದು ರಾಜ್ಯದಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡು ಕಾರ್ಪೊರೇಟ್ ಕಂಪನಿಗಳೇ ಭಾರತ ಬಿಟ್ಟು ತೊಲಗಿ ಎಂಬ ಸಂದೇಶದಿಂದ ಬಂಡವಾಳಶಾಹಿಗಳ ಕಾರ್ಪೊರೇಟ್ ಕಂಪನಿಗಳ ವಿರುದ್ಧ ರಾಜ್ಯ ಮತ್ತು ದೇಶದಿಂದ ಓಡಿಸುವ ಬೃಹತ್ ಹೋರಾಟವನ್ನು ರಾಜ್ಯದಲ್ಲಿರುವ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಹಮ್ಮಿಕೊಳ್ಳಲಾಗುವುದು ಎಂದು ಸರ್ವೋದಯ ಕರ್ನಾಟಕ ಪಕ್ಷದ ರಾಜ್ಯಾಧ್ಯಕ್ಷರಾದ ಚಾಮರಸ ಮಾಲಿ ಪಾಟೀಲ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ವಿರೋಧ ಪಕ್ಷ ಸ್ಥಾನದಲ್ಲಿರುವ ಬಿಜೆಪಿ ಪಕ್ಷವು ಸಮರ್ಥವಾಗಿ ಕೆಲಸ ಮಾಡುವಲ್ಲಿ ವಿಫಲವಾಗಿದೆ. ರಾಜ್ಯದಲ್ಲಿ ಒಂದೆಡೆ ಅತಿವೃಷ್ಟಿ, ನಮ್ಮ ಭಾಗದಲ್ಲಿ ತುಂಗಭದ್ರಾ ಎಡದಂಡೆ ನಾಲೆಯಿಂದ ನೀರು ಕಳ್ಳತನವಾಗಿ ಅನಾವೃಷ್ಟಿನೇ ಸೃಷ್ಟಿಯಾಗಿದೆ. ಹೀಗಿರುವಾಗ ಬಿಜೆಪಿಯವರಿಗೆ ಪಾದಯಾತ್ರೆ ಬೇಕಾಗಿತ್ತಾ ಎಂದು ಪ್ರಶ್ನಿಸಿದರು. ರಾಜ್ಯದಲ್ಲಿ ಈಗಾಗಲೇ ಅಧಿಕಾರ ನಡೆಸಿದ ಸರ್ಕಾರಗಳು ಮತ್ತು ಈವಾಗ ಅಧಿಕಾರದಲ್ಲಿರುವ ರಾಜಕೀಯ ಪಕ್ಷಗಳು ಜನರಿಗೆ ಒಳಿತನ್ನು ಮಾಡುವ ಬದಲು ತಮ್ಮ ಸ್ವಾರ್ಥದಲ್ಲಿ ಮತ್ತು ಲಂಚಾವತಾರದಲ್ಲಿ ಮುಳುಗಿವೆ. ಈ ಹಿಂದೆ ಕೇಂದ್ರ ಹಾಗೂ ರಾಜ್ಯದಲ್ಲಿ ಬಿಜೆಪಿಯ ಡಬಲ್ ಇಂಜಿನ ಸರ್ಕಾರ ಇದ್ದಾಗ ರಾಜ್ಯಕ್ಕೆ ಅನ್ಯಾಯವಾಗಿದೆ. ಈಗ ಕಾಂಗ್ರೆಸ್ ಸರ್ಕಾರದಿಂದಲೂ ಸಹ ನಮ್ಮ ರಾಜ್ಯಕ್ಕೆ ಅನ್ಯಾಯವಾಗುತ್ತಿದೆ. ಇದರ ಬಗ್ಗೆ ಧ್ವನಿ ಎತ್ತುವ ಗಂಡೆದೆಯ ರಾಜಕಾರಣಿಗಳು ಇರದೇ ಇರುವುದು ದುರಂತ ಎಂದು ವಿಷಾದ ವ್ಯಕ್ತಪಡಿಸಿದರು. ನಂತರ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ಅವರು ಮಾತನಾಡಿ, ಸರ್ವೋದಯ ಕರ್ನಾಟಕ ಪಕ್ಷದಿಂದ ರಾಜ್ಯದಾದ್ಯಂತ ಜನಪರ ಜನರ ಆಂದೋಲನ ಕಟ್ಟಲಾಗುವುದು. ರಾಜ್ಯದಲ್ಲಿ ಒಂದು ಕಡೆ ಅತಿವೃಷ್ಟಿಯಾಗಿ ಜನರು ಸಾವು ನೋವು ಅನುಭವಿಸುತ್ತಿದ್ದಾರೆ, ಇನ್ನೊಂದು ಕಡೆ ಮಳೆಗಾಗಿ ಜನರು ಭಜನೆ ಮಾಡುತ್ತಿದ್ದಾರೆ. ಕೆಳಭಾಗದ ರಾಯಚೂರು, ಮಾನ್ವಿ, ಸಿರವಾರ, ಸಿಂಧನೂರಿನ ರೈತರಿಗೆ ಇನ್ನುವರೆಗೂ ನೀರು ತಲುಪುತ್ತಿಲ್ಲ. ಇದರ ಬಗ್ಗೆ ಸ್ವಲ್ಪವೂ ಗಮನ ಹರಿಸದೆ ಸರ್ಕಾರ ತುಂಗಭದ್ರಾ ಜಲಾಶಯಕ್ಕೆ ಬಾಗಿನ ಅರ್ಪಿಸಲು ರಾಜ್ಯದ ಮುಖ್ಯಮಂತ್ರಿಗಳು ಬರುವುದು ನಾಚಿಕೆಗೇಡಿತನದ ವಿಷಯವಾಗಿದೆ. ಯುವ ಸಮುದಾಯದ ಜನರು ರಾಜಕೀಯಕ್ಕೆ ಬೇಸತ್ತು ಮನೆಯಲ್ಲಿದ್ದಾರೆ. ಅವರಿಗೆ ರಾಜಕೀಯ ಕುರಿತು ತಿಳುವಳಿಕೆ ನೀಡಿ ಅವರನ್ನು ರಾಜಕೀಯಕ್ಕೆ ತರುವ ಉದ್ದೇಶದಿಂದ ನಮ್ಮ ಪಕ್ಷ ರಾಜ್ಯದಲ್ಲಿ ಜನಾಂದೋಲನ ಮಾಡಲು ಹೊರಟಿದೆ. ಮುಂಬರುವ ಚುನಾವಣೆಗಳು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಯಲ್ಲಿ ನಮ್ಮ ಸರ್ವೋದಯ ಕರ್ನಾಟಕ ಪಕ್ಷದಿಂದ ಕಾಯಕ ನಿಷ್ಠೆಯುಳ್ಳ ಅಭ್ಯರ್ಥಿಗಳನ್ನು ನಿಲ್ಲಿಸಿ ಗೆಲ್ಲಿಸಿಕೊಂಡು ಬರುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಸರ್ವೋದಯ ಕರ್ನಾಟಕ ಪಕ್ಷದ ಮುಖಂಡರಾದ ಅಮರೇಶ್ ಬಳಗನೂರು, ಬಸನಗೌಡ ಪೊಲೀಸ್ ಪಾಟೀಲ್ ಬಳಗನೂರು, ಸೂಗಪ್ಪ, ಮರಿಯಪ್ಪ ಅಮಲಿ ಸೇರಿದಂತೆ ಇತರರು ಇದ್ದರು.
ಈ ಒಂದು ತುಂಗಭದ್ರಾ ಎಡದಂಡೆ ನಾಲೆ ಭಾಳ ಆರು ಲಕ್ಷ ಎಕರೆಗೆ ನೀರ ನೀರುಣಿಸ್ತಕ್ಕಂಥ ಕಾಲುವೆ. ನೀರಿನ ನಿರ್ವಹಣೆ ಸಮಸ್ಯೆ ಇದೆ, ಗೇಜಿನ ಸಮಸ್ಯೆ ಇದೆ, ಸಿಬ್ಬಂದಿಗಳ ಕೊರತೆ ಇದೆ, ಕಾಲುವೆ ಮೇಲೆ ರಸ್ತೆ ಸರಿಗಿಲ್ಲ, ನೀರು ನೀರು ನಿರ್ವಹಣೆ ಮಾಡೋಕ್ಕೆ ರಸ್ತೆನೇ ಇಲ್ಲ. ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇವತ್ತು ಮೇಲ್ಭಾಗದಲ್ಲಿ ಏನಂತಂದರೆ ಈ ಒಡ್ರಟ್ಟಿ, ಕಾರಟಗಿ ಮತ್ತು ಗಂಗಾವತಿ, ತುರಿಯಾಳು ಇಲ್ಲೆಲ್ಲ ಅನಧಿಕೃತವಾಗಿ ನೀರಾವರಿ ಮಾಡಿ ಸುಮಾರು ಒಂದು ಒಂದೂವರೆಲಿಂದ ಎರಡು ಲಕ್ಷ ಎಕರೆ ಅನಧಿಕೃತ ನೀರಾವರಿ ಆಗ್ತದೆ.
ಅಲ್ಲೇ ಕೇಂದ್ರ ಮಾಡ್ಕೊಂಡು ಈಗ ಚಿತ್ರದುರ್ಗ ದಾವಣಗೆಗೂ ಆವರಿಸ್ತವ್ರೆ ಗಣಿ. ಚಿತ್ರದುರ್ಗ ದಾವಣಗೆಗೂ ಆವರಿಸಿ ಕನಕಪುರ ಸುತ್ತಮುತ್ತ ನೋಡಿರ್ಬೋದು ನೀವು, ಬೆಟ್ಟ ಗುಡ್ಡಗಳೆಲ್ಲ ಹೊಟ್ಟೋಗ್ಬಿಟ್ಟಿದ್ದಾವೆ. ಎಲ್ಲ ಬೆಟ್ಟ ಗುಡ್ಡಗಳು ಕರ್ಗೋಗಿರೋದ್ರಿಂದ ಇವತ್ತು ಇವತ್ತು ಕುಸಿತ, ಭೂ ಕುಸಿತ ಆಗ್ತಾ ಇರೋದು. ಬಿಡ್ಬಿಡೋಕೆ ನೇಚರ್ ಸುಮ್ಮನಿದ್ರೆ ಬಿಟ್ಬಿಟ್ಟಿದ್ರೆ ಒಳ್ಳೇದಾಗಿತ್ತು. ಇವೆಲ್ಲವೂ ಕೂಡ ಅಭಿವೃದ್ಧಿ ನೆಪದಲ್ಲಿ ಲೂಟ್ ಹೊಡೆದಿರೋದ್ರಿಂದ, ನೈಸರ್ಗಿಕ ಸಂಪತ್ತನ್ನು ಲೂಟಿ ಹೊಡೆದು ಪರಿಸರ ಹಾಳು ಮಾಡಿರೋದ್ರಿಂದ ಇವತ್ತು ನಾವು ವಯನಾಡ್ ಅಂತ ದುರಂತ, ನಮ್ಮ ಕ ಕೊಡಗಲಾಗೋ ದುರಂತ, ಈಗ ಇಲ್ಲಿ ಅತಿವೃಷ್ಟಿ ಆಗೋದು, ಈ ಕಡೆ ಒಂದು ಕಡೆ ಮಳೆ ಆಗಿ ಮಳೆ ನಿಲ್ಲಿ ಅಂತ ಬೇಡ್ಕೊತಾರೆ ಜನ, ಮತ್ತೊಂದು ಕಡೆ ಮಳೆ ಬಿಡಲಿ ಅಂತ ಕೈ ಮುಗಿತಾರೆ ಅಲ್ವಾ? ಈ ಹವಾಮಾನ ವೈಪರೀತ್ಯಕ್ಕೆ ಕಾರಣ ಆಗಿರೋಂಥದ್ದು ಮಾನವ ನಿರ್ಮಿತ, ಮಾನವ ದುರಾಸೆಯಿಂದ ಆಗಿರುವಂಥದ್ದು. ಇದು ಕೂಡ ನಾವು ಚಳುವಳಿಗಳು ಆಲೋಚನೆ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡ್ತಾ ಇದ್ದೀವಿ.
ಪಟ್ಟಣವೂ ಸೇರಿದಂತೆ ತಾಲೂಕಿನಾದ್ಯಂತ ಇರುವ ಮುಖ್ಯ ನಾಲೆಗಳು ಹಾಗೂ ಉಪಕಾಲುವೆಗಳಲ್ಲಿನ್ನೂ ಸರ್ಕಾರ ಹೂಳನ್ನು ತೆಗೆಯದ ಕಾರಣ ತುರ್ವಿಹಾಳ್ ಮುಖ್ಯ ಕಾಲುವೆಗೆ ಒಳಪಡುವ ಕೆಳಭಾಗದ ರೈತರು ಎಡದಂಡೆ ನಾಲೆಯ ನಲವತ್ತನೇ ಉಪಕಾಲುವೆಯಲ್ಲಿ ಬೆಳೆದ ಕಸ, ಕಡ್ಡಿ, ಜಾಲಿ ಗಿಡಗಳನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಜೆಸಿಬಿ ಮೂಲಕ ಸ್ವಚ್ಛಗೊಳಿಸಿದರು. ಈಗಾಗಲೇ ತುಂಗಭದ್ರಾ ಜಲಾಶಯದಿಂದ ಎಲ್ಲ ಮುಖ್ಯ ಕಾಲುವೆಗಳು ಮತ್ತು ಉಪಕಾಲುವೆಗಳಿಗೆ ನೀರು ಹರಿಬಿಟ್ಟಿರುವುದರಿಂದ ಸರಿಯಾಗಿ ಕೆಳಭಾಗದ ರೈತರಿಗೆ ಸಮರ್ಪಕವಾಗಿ ನೀರು ತಲುಪದ ಕಾರಣ ಏಳನೇ ಮೈಲ್ ಕ್ಯಾಂಪ್, ಮಲ್ಲದಗುಡ್ಡ, ಅರಳಹಳ್ಳಿ, ವಿರುಪಾಪುರ, ನಾಲ್ಕನೇ ಮೈಲ್ ಕ್ಯಾಂಪಿನ ರೈತರು ಸೇರಿ ಸುಮಾರು ಏಳೆಂಟು ಕಿಲೋಮೀಟರ್ವರೆಗೂ ತಮ್ಮ ಸ್ವಂತ ಖರ್ಚಿನಲ್ಲಿಯೇ ಉಪಕಾಲುವೆಯಲ್ಲಿ ತುಂಬಿದ ಕಸ ಕಡ್ಡಿ ಹೂಳನ್ನು ತೆಗೆಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಿಂಧನೂರು ತಾಲೂಕಿನ ಮಸ್ಕಿ ಕ್ಷೇತ್ರಕ್ಕೆ ಒಳಪಡುವ ರೈತರಾಗಿದ್ದಾರೆ. ರೈತರಿಗೆ ಸದಾ ಸಹಾಯ ಸಹಕಾರ ನೀಡುತ್ತಾ ಬರುತ್ತಿದ್ದೇವೆ ಎಂದೇಳುವ ಸರ್ಕಾರವು ಈಗಾಗಲೇ ಕುಡಿಯುವ ನೀರಿಗಾಗಿ ಮತ್ತು ಮುಖ್ಯ ಕಾಲುವೆಗಳು ಹಾಗೂ ಉಪಕಾಲುವೆಗಳಿಂದ ಹೂಳು ತೆಗೆಯಲೆಂದೇ ನೂರಾರು ಕೋಟಿ ಬಿಡುಗಡೆಗೊಳಿಸಿದೆ ಎಂದೇಳುವ ಸರ್ಕಾರದ ಯೋಜನೆಗಳು ರೈತರಿಗೆ ಮಾತ್ರ ಉಪಯೋಗವಾಗದೆ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಉಪಯೋಗವಾಗುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ ಎಂಬುದು ರೈತರ ಆರೋಪವಾಗಿದೆ. ರೈತರಿಂದ ಜನರಿಂದ ಆಯ್ಕೆಗೊಳ್ಳುವ ಸರ್ಕಾರ ರೈತರ ಬೆನ್ನು ಮುರಿಯುವ, ಜನರ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡುತ್ತಿದೆ. ಯಾವ ರಾಜ್ಯ ಹಾಗೂ ದೇಶದಲ್ಲಿ ರೈತರು ಸಮೃದ್ಧಿಯಾಗಿದ್ದಾರೋ ಆ ರಾಜ್ಯ ಹಾಗೂ ದೇಶ ಅಭಿವೃದ್ಧಿ ಹೊಂದಿ ಉನ್ನತ ಸ್ಥಾನದಲ್ಲಿರುವುದನ್ನು ಕೂಡ ನಾವೆಲ್ಲರೂ ಕಂಡಿದ್ದೇವೆ.
ಸರ್ಕಾರ ರೈತರ, ದುಡಿಯುವ ವರ್ಗದ ಜನರ ಸಂಕಷ್ಟಕ್ಕೆ ಬೆನ್ನೆಲುಬಾಗಿದ್ದರೆ, ಅವರ ಬೆಳವಣಿಗೆಗೆ ಮುಂದಾದರೆ ಆ ಗ್ರಾಮ, ತಾಲೂಕು, ಜಿಲ್ಲಾ, ರಾಜ್ಯ ಮತ್ತು ದೇಶ ಅಭಿವೃದ್ಧಿಯಾಗಲು ಸಾಧ್ಯ ಎಂದ ರೈತರು. ಈ ಸಂದರ್ಭದಲ್ಲಿ ರೈತರಾದ ಪಂಪಣ್ಣ ನರೇಗಡದ ವಿರುಪಾಪುರ, ನಿರುಪಾದಿ ಜಾಲಿಹಾಳ್ ಅರಳಳ್ಳಿ, ಗೋನಪ್ಪ ಅರಗಿ, ದುರ್ಗಪ್ಪ ಕಾರಟಗಿ, ಅಯ್ಯಪ್ಪ ಜಾಲಿಯಾಳ್, ವೀರಭದ್ರಪ್ಪ ಪೊಲೀಸ್ ಪಾಟೀಲ್, ವೆಂಕಟೇಶಪ್ಪ ಮಡಿವಾಳ್, ಅಮರೇಶಪ್ಪ ಕುಂಬಾರ್, ಪಂಪಪತಿ ಜಾಲಿಹಾಳ್ ಸೇರಿದಂತೆ ನೂರಾರು ರೈತರಿದ್ದರು. ಯಾದಗಿರಿ ಪಿಎಸ್ಐ ಪರಶುರಾಮ್ ಲಂಚದ ಒತ್ತಡಕ್ಕೆ ಮನನೊಂದು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ಹಾಗೂ ದೂರದೃಷ್ಟಿ ಇಲ್ಲದ ನೀತಿಗಳಿಂದ ಸರ್ಕಾರ ಶಾಸಕರು ವರ್ಗಾವಣೆ ದಂಧೆಯ ಲಂಚಾವತಾರಕ್ಕೆ ಅಮಾಯಕ ಸರ್ಕಾರಿ ಅಧಿಕಾರಿಯ ಸಾವು ಅನುಮಾನಾಸ್ಪದವಾಗಿದೆ ಎಂದು ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ನಗರದ ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿವರೆಗೂ ಬಿಜೆಪಿ ಪಕ್ಷದಿಂದ ಪ್ರತಿಭಟನೆ ಹಮ್ಮಿಕೊಂಡು ರಾಜ್ಯಪಾಲರಿಗೆ ತಹಸೀಲ್ದಾರರ ಮೂಲಕ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಅವರು, ಪಿಎಸ್ಐ ಪರಶುರಾಮ ಅವರ ಪತ್ನಿ ಶ್ವೇತಾ ಅವರು ಪತಿಯ ಸಾವಿಗೆ ಯಾದಗಿರಿ ಶಾಸಕ ಚನ್ನಾರೆಡ್ಡಿ ಹಾಗೂ ಪುತ್ರ ಪಂಪನಗೌಡರೇ ನೇರ ಕಾರಣವೆಂದು ದೂರು ದಾಖಲಿಸಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮೌನವಹಿಸಿದ್ದಾದರೂ ಯಾಕೆ? ಈ ಲಂಚದಲ್ಲಿ ಅವರಿಗೂ ಪಾಲಿದೆಯಾ ಎಂಬ ಅನುಮಾನ ವ್ಯಕ್ತವಾಗುತ್ತಿದೆ. ವರ್ಗಾವಣೆಗೆ ಮೂವತ್ತು ಲಕ್ಷ ಕೇಳಿದ ಶಾಸಕ ಚನ್ನಾರೆಡ್ಡಿ ನಾಪತ್ತೆಯಾಗಿದ್ದು, ರಾಜ್ಯ ಸರ್ಕಾರ ಎಲ್ಲ ಭಾಗ್ಯಗಳ ಜೊತೆಗೆ ಅಮಾಯಕ ಸರ್ಕಾರಿ ಅಧಿಕಾರಿಗಳ ಸಾವಿನ ಭಾಗ್ಯವನ್ನು ಸಹ ನೀಡಿದೆ. ಇಷ್ಟೆಲ್ಲ ಘಟನೆ ನಡೆದರೂ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಿಂದ ಭ್ರಷ್ಟಾಚಾರಿಗಳಿಗಾಗಿ ಭ್ರಷ್ಟಾಚಾರಿಗಳಿಗೋಸ್ಕರ ಇರುವ ಸರ್ಕಾರ ಎಂದು ಆರೋಪ ಮಾಡಿದರು. ಕೂಡಲೇ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಯಾದಗಿರಿ ಶಾಸಕ ಚನ್ನಾರೆಡ್ಡಿ ಹಾಗೂ ಪುತ್ರ ಪಂಪನಗೌಡರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ನೊಂದ ಕುಟುಂಬಕ್ಕೆ ನ್ಯಾಯ ಒದಗಿಸಲು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಯಂಕೋಬ ನಾಯಕ್ ರಾಮತ್ನಾಳ್, ಮಲ್ಲಿಕಾರ್ಜುನ್ ಜೀನೂರ್, ಎಂ ದೊಡ್ಡ ಬಸವರಾಜ್, ತಿಮ್ಮಾರೆಡ್ಡಿ ಹುಡಾ, ಸಿದ್ದರಾಮೇಶ್ ಮನ್ನಾಪುರ್, ಪರಮೇಶಪ್ಪ ಆದಿಮನಿ, ಮಧ್ವರಾಜ ಆಚಾರ್, ದೊರೆಬಾಬು, ಹುಲಿಗಪ್ಪ ದೇವರಮನಿ, ಕಾಶಿನಾಥ್ ಹಿರೇಮಠ್, ಮಲ್ಲಿಕಾರ್ಜುನ್ ಕಾಟಗಲ್, ಮುತ್ತು ಬರ್ಸಿ ಸೇರಿದಂತೆ ನೂರಾರು ಕಾರ್ಯಕರ್ತರಿದ್ದರು.
ಸಿನ್ನೂರು ತಾಲೂಕಿನಲ್ಲಿರುವಂಥ ಕಾಂಗ್ರೆಸ್ ಶಾಸಕರು, ಎಮ್ ಎಲ್ ಸಿ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಸಿನ್ನೂರು ತಾಲೂಕಿನಲ್ಲಿ ಡೆವಲಪ್ಮೆಂಟ್ ಕಾರ್ಯ ಸ್ಥಗಿತಗೊಳ್ಳುವುದು ಖಂಡಿತ. ಎಲ್ಲ ಅಧಿಕಾರಿಗಳು ದಯವಿಟ್ಟು ಇಂಥ ಭ್ರಷ್ಟ ರಾಜಕಾರಣಿಗಳನ್ನ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥ ಎಮ್ ಎಲ್ ಎಗಳಿಗೆ ಓಟ್ ಹಾಕ್ಸಿದ ಓಟ್ ಹಾಕಿದ್ದಕ್ಕೆ ಜನರು ಪಶ್ಚಾತ್ತಾಪ ಪಡುವಂಥ ಕೆಲಸ ಆಗಿದೆ. ದಯವಿಟ್ಟು ಕೆಳಭಾಗಕ್ಕೆ ಕೂಡ ನೀರು ಹೋಗ್ತಾ ಇಲ್ಲ, ಅಂಥದ್ರಲ್ಲಿ ಕೂಡ ಕೆಲವೊಂದು ಪೈಪ್ಗಳನ್ನು ಕಿತ್ತುವಂಥ ಮೂಲಕ ಊರಲ್ಲಿ ಜಗಳ ಹಚ್ಚುವಂಥ ಕೆಲಸ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಈ ಸರ್ಕಾರ ಮಾಡ್ತಿದೆ. ಅದಕ್ಕೆ ಜನರು ಎಚ್ಚೆತ್ತುಕೊಂಡು ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಪಾಠವನ್ನು ಕಲಿಸಬೇಕು. ದಯವಿಟ್ಟು ಎಲ್ಲ ಸಂಘಟನೆಯರು ಕೂಡ ನಾನು ಒಂದು ಮನವಿಯನ್ನು ಮಾಡ್ತೇನೆ, ಯಾರೇ ಆಗಲಿ ನಮ್ಮ ಹಿಂದುಳಿದ ಜನಾಂಗದವರಿಗೆ ಅಧಿಕಾರಿಗಳಿಗೆ ಅನ್ಯಾಯವಾದರ ಅದನ್ನ ಯಾವುದೇ ಹಿಂದುಳಿದವರು ಇರಲಿ ಮುಂದುಳಿದವರು ಇರಲಿ ಅಧಿಕಾರಿಗಳಿಗೆ ಕೆಲಸ ಮಾಡಲು ಅವಕಾಶವನ್ನು ಮಾಡಿಕೊಡಬೇಕು. ಯಾಕಂದ್ರೆ.
ನಗರದ ಕುಷ್ಟಗಿ ಮುಖ್ಯ ರಸ್ತೆಯಿಂದ ಹಿಡಿದು ಮಸ್ಕಿ, ಗಂಗಾವತಿ, ರಾಯಚೂರು ರಸ್ತೆ ಫುಟ್ಪಾತ್ಗಳ ಮೇಲಿರುವ ಅನಧಿಕೃತ ಡಬ್ಬಿ ಅಂಗಡಿಗಳನ್ನು ಕೂಡಲೇ ತೆರವುಗೊಳಿಸಿ ಇಲ್ಲದಿದ್ದಲ್ಲಿ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರ್ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ. ನಗರಸಭೆ ಅನುಮತಿ ಇಲ್ಲದೆ ವ್ಯಾಪಾರ ವಹಿವಾಟು ಅಪರಾಧ, ಅಂತಹವರ ವಿರುದ್ಧ ದಂಡ ಸಹಿತ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಲು ಸಿಎಂಸಿ ಕಾನೂನು ಅವಕಾಶವನ್ನು ನೀಡಿದೆ. ತಪ್ಪಿದಲ್ಲಿ ಮೊಕದ್ದಮೆ ಹೂಡಲಾಗುವುದು. ನಗರಸಭೆ ವ್ಯಾಪ್ತಿಯಲ್ಲಿನ ನೀರಿನ ಕರ, ಜಾಹೀರಾತು ಕರ, ತೆರಿಗೆ ಪಾವತಿಸದಿದ್ದಲ್ಲಿ ಬೀಗ ಜಡಿದು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಲಾಗುವುದು ಮತ್ತು ಪಿಒಪಿ ಹಾಗೂ ಆಯಿಲ್ ಪೇಂಟ್ಗಳಿಂದ ನಿರ್ಮಿಸಿದ ಗಣೇಶ ಮೂರ್ತಿ ಹಾಗೂ ಏಕಬಳಕೆ ಪ್ಲಾಸ್ಟಿಕ್ ಸಂಪೂರ್ಣ ನಿಷೇಧಿಸಲಾಗಿದೆ. ಅಂತಹದ್ದು ಏನಾದರೂ ಕಂಡು ಬಂದಲ್ಲಿ ಅಂತಹವರ ವಿರುದ್ಧ ಇಪ್ಪತ್ತೈದು ಸಾವಿರದಿಂದ ಎರಡೂವರೆ ಲಕ್ಷದವರೆಗೂ ದಂಡ ವಿಧಿಸಲಾಗುವುದು ಮತ್ತು ನಗರದಾದ್ಯಂತ ಖಾಲಿ ಇರುವ ನಿವೇಶನಗಳನ್ನು ಸ್ವಚ್ಛತೆಯಿಂದ ಇಟ್ಟುಕೊಳ್ಳಿ ಮತ್ತು ಬಿಡಾಡಿ ದನಗಳನ್ನು ರಸ್ತೆಗೆ ಬಿಡಬೇಡಿ ಎಂದು ತಿಳಿಸಿ, ಇವುಗಳನ್ನು ಉಲ್ಲಂಘನೆ ಮಾಡಿದಲ್ಲಿ ಕಾನೂನಿನ ಅನ್ವಯ ಕ್ರಮಕ್ಕೆ ಮುಂದಾಗುತ್ತೇವೆಂದು ಎಚ್ಚರಿಸಿದರು. ವಿದ್ಯಾರ್ಥಿಗಳು ಕೇವಲ ಪಠ್ಯಪುಸ್ತಕಗಳಿಗೆ ಮಾತ್ರ ಸೀಮಿತವಾಗದೆ ಎನ್ಎಸ್ಎಸ್ನಂತಹ ಶಿಬಿರ ಕಾರ್ಯಗಳಲ್ಲಿ ತೊಡಗಿ ಸೇವಾ ಮನೋಭಾವನೆ ರೂಢಿಸಿಕೊಳ್ಳಬೇಕೆಂದು ಮೂರು ಮೈಲ್ ಕ್ಯಾಂಪಿನ ಕರಿಬಸವನಗರದ ರಂಭಾಪುರಿ ಕಾಸಾ ಶಾಖಾ ಮಠದ ಪೀಠಾಧಿಪತಿಗಳಾದ ಶ್ರೀ ಶಟಸ್ಥಳ ಬ್ರಹ್ಮ ಸೋಮನಾಥ ಶಿವಾಚಾರ್ಯರು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಸರ್ಕಾರಿ ಪದವಿ ಮಹಾವಿದ್ಯಾಲಯದಿಂದ ಮೂರು ಮೈಲ್ ಕ್ಯಾಂಪಿನಲ್ಲಿ ಹಮ್ಮಿಕೊಂಡಿದ್ದ ಎನ್ಎಸ್ಎಸ್ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಎನ್ಎಸ್ಎಸ್ ಶಿಬಿರದ ಮೂಲಕ ಉತ್ತಮ ವ್ಯಕ್ತಿಗಳಾಗಿ ಹೊರಹೊಮ್ಮಬೇಕಾದರೆ ಧರ್ಮ, ಆಚಾರ, ಸಂಸ್ಕಾರವನ್ನು ಯುವಕರು ಮೈಗೂಡಿಸಿಕೊಳ್ಳಿ, ಗುರು ಹಿರಿಯರನ್ನು ಗೌರವಿಸಿ, ಆಗ ಮಾತ್ರ ಜ್ಞಾನ ವೃದ್ಧಿಯಾಗಲಿದೆ. ಯುವಕರು ಯಾವ ದುಶ್ಚಟಗಳಿಗೂ ದಾಸರಾಗದೆ ಆರೋಗ್ಯದ ಕಡೆ ಗಮನ ಹರಿಸಬೇಕು. ಆರೋಗ್ಯ ಉತ್ತಮವಾಗಿದ್ದರೆ ಸಾಧನೆ ಮಾಡಲು ಸಾಧ್ಯವಾಗಲಿದೆ. ನಮ್ಮ ಮಠದ ಸುತ್ತಲೂ ಕೂಡ ಸ್ವಚ್ಛತೆಯನ್ನು ವಿದ್ಯಾರ್ಥಿಗಳು ಮಾಡಿದ್ದಾರೆ. ಅದೇ ರೀತಿಯಾಗಿ ಕ್ಯಾಂಪಿನ ಸುತ್ತಮುತ್ತಲಿನ ವಾರ್ಡ್ಗಳಲ್ಲಿ ಡೆಂಗ್ಯೂ ಜ್ವರದ ಬಗ್ಗೆ ಜಾಗೃತಿ ಮೂಡಿಸಿರುವುದು ಉತ್ತಮ ಕಾರ್ಯವಾಗಿದೆ ಎಂದು ಪ್ರಶಂಸಿಸಿದರು. ಶಿಬಿರಾಧಿಕಾರಿ ಡಾಕ್ಟರ್ ವೆಂಕಟನಾರಾಯಣ್ ಮಾತನಾಡಿ, ಶಿಬಿರದ ಸಮಯದಲ್ಲಿ ನೀವು ಸಮಾಜದ ಒಳಿತಿಗಾಗಿ ಹಲವಾರು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತೀರಿ. ಆರೋಗ್ಯ ಮತ್ತು ನೈರ್ಮಲ್ಯ ಜಾಗೃತಿ ಕಾರ್ಯಕ್ರಮಗಳಿಂದ ಹಿಡಿದು ಪರಿಸರ ಸಂರಕ್ಷಣೆಯ ಉಪಕ್ರಮಗಳವರೆಗೆ ನೀವು ಕೈಗೊಳ್ಳುವ ಪ್ರತಿಯೊಂದು ಕಾರ್ಯವು ಸಮುದಾಯದ ಮೇಲೆ ಶಾಶ್ವತವಾದ ಪರಿಣಾಮವನ್ನು ಬೀರುತ್ತವೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಬಳಿಕ ಎನ್ಎಸ್ಎಸ್ ಶಿಬಿರಾರ್ಥಿಗಳು ಸರ್ಕಾರಿ ಮಹಾವಿದ್ಯಾಲಯದ ಪಾರ್ಕ್ ಮತ್ತು ಕ್ರೀಡಾಂಗಣ ಸುತ್ತಮುತ್ತಲಿರುವ ಸ್ಥಳಗಳಲ್ಲಿ ಶ್ರಮದಾನ ಮಾಡಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಶಿವಯ್ಯ, ಎನ್ಎಸ್ಎಸ್ ಶಿಬಿರ ಅಧಿಕಾರಿಗಳು ಘಟಕ ಎರಡು ಯಮನೂರು, ಸಹಾಯಕ ಶಿಬಿರ ಅಧಿಕಾರಿಗಳು ಬಸವರಾಜ್ ತಡಕಲ್, ಶೀತಲ್ ಉದಗಿರಿ, ಹನುಮನಗೌಡ, ಶಶಿಕಲಾ ಬಿಜಿ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಸರ್ಕಾರಿ ಪದವಿ ಮಹಾವಿದ್ಯಾಲಯ ಸಿಂಧನೂರು ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎನ್ ಎಸ್ ಎಸ್ ವಾರ್ಷಿಕ ವಿಶೇಷ ಶಿಬಿರವನ್ನು ಕರಿಬಸವ ನಗರದಲ್ಲಿ ಹಮ್ಮಿಕೊಂಡಿದ್ದು, ನಾವು ಈ ಕರಿಬಸವ ನಗರದಲ್ಲಿ ಮಠದ ಆವರಣದಲ್ಲಿರ್ತಕ್ಕಂಥ ಗಿಡಗಳಿಗೆ ನೀರಿನ ಗುಂಡಿಗಳನ್ನು ತೆಗೆಯುವಂಥದ್ದು ಮತ್ತು ಮಠದ ಆವರಣವನ್ನು ಸ್ವಚ್ಛ ಮಾಡುವಂಥದ್ದು, ಅಂಗನವಾಡಿಗಳನ್ನು ಸ್ವಚ್ಛ ಮಾಡುವಂಥದ್ದು, ಶಾಲಾ ಮೈದಾನದ ಸ್ವಚ್ಛ ಮತ್ತು ರಸ್ತೆ ಹಾಗೂ ಡೆಂಗು ಜ್ವರದ ಕುರಿತು ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಕಾರ್ಪೊರೇಟ್ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ, ಸರ್ವೋದಯ ಕರ್ನಾಟಕ ಪಕ್ಷದಿಂದ ಆಗಸ್ಟ್ ಒಂಬತ್ತರಂದು ಬೃಹತ್ ಪ್ರತಿಭಟನೆ, ಚಾಮರಸ ಮಾಲಿ ಪಾಟೀಲ್. ಎಡದಂಡೆ ನಾಲೆಯ ನಲವತ್ತನೇ ಉಪಕಾಲುವೆಯಲ್ಲಿ ತಮ್ಮ ಸ್ವಂತ ಖರ್ಚಿನಲ್ಲಿ ಹೂಳು ತೆಗೆದ ರೈತರು. ಯಾದಗಿರಿ ಪಿಎಸ್ಐ ಪರಶುರಾಮ್ ಅನುಮಾನಾಸ್ಪದ ಸಾವು ಸಿಬಿಐಗೆ ವಹಿಸಲು ಬಿಜೆಪಿ ಪ್ರತಿಭಟನೆ. ಫುಟ್ಪಾತ್ ಅಂಗಡಿಗಳನ್ನು ತೆರವುಗೊಳಿಸದಿದ್ದಲ್ಲಿ ಕಾನೂನು ಕ್ರಮ, ಪೌರಾಯುಕ್ತ ಮಂಜುನಾಥ್ ಗುಂಡೂರ್. ವಿದ್ಯಾರ್ಥಿಗಳು ಪಠ್ಯಪುಸ್ತಕದ ಜೊತೆಗೆ ಸೇವಾ ಮನೋಭಾವನೆ ಬೆಳೆಸಿಕೊಳ್ಳಿ, ಸೋಮನಾಥ ಶಿವಾಚಾರ್ಯ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news, ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.